ಶಿವಮೊಗ್ಗ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರ ಪ್ರತಿಭಟನಾ ವಿಚಾರವಾಗಿ ಶಾಸಕ ಎಸ್ ಎನ್ ಚನ್ನಬಸಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಶಿವಮೊಗ್ಗದ ಎಲ್ಲ ಬಡಾವಣೆಗಳಲ್ಲಿ ಕನ್ಸರ್ವೆನ್ಸಿಗಳಲ್ಲಿ ಕಸ ಬಿದ್ದಿದೆ ಇಂದಿನಿಂದ ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯಕ್ಕೆ ಇಳಿದಿದ್ದಾರೆ ಇನ್ನ ಇಂದಿನಿಂದ ಪೌರಕಾರ್ಮಿಕರು ಸ್ವಚ್ಛ ಕಾರ್ಯ ನಡೆಸುತ್ತಿದ್ದಾರೆ ಪೌರ ಕಾರ್ಮಿಕರು ತಮ್ಮ ಪ್ರತಿಭಟನೆಯನ್ನು ಮುಂದುವರೆಸಿದ್ದಾರೆ ಇದಕ್ಕೆ ಪರಿಹಾರ ಮುಖ್ಯಮಂತ್ರಿಗಳ ಬಳಿ ಇದೆ ಪೌರ ಕ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಪರಿವರ್ತಿಸುವ ಕಾರ್ಯ ಮುಖ್ಯಮಂತ್ರಿಗಳು ಮಾಡಬೇಕಾಗಿದೆ ಆದರೆ ಇದಕ್ಕೆ ಹಲವು ತೊಡಕುಗಳು ಸಹ ಇದೆ ಇದನ್ನು ಪರಿಹರಿಸಿ ಪೌರ ನೌಕರರನ್ನು ಸರ್ಕಾರಿ ನೌಕರನ್ನಾಗಿಸಲು ಮುಖ್ಯಮಂತ್ರಿಗಳು ಮನಸ್ಸು ಮಾಡಬೇಕಾಗಿದೆ ಅಂತ ಹೇಳಿದ್ರು ಕಾರ್ಮಿಕರು ರಸ್ತೆಗಳಿದ್ದಾರೆ ಅಲ್ಲ ಇವತ್ತು ಬೆಳಗ್ಗೆಯಿಂದ ಪೌರ ಕಾರ್ಮಿಕರು ರಸ್ತೆಗೆ ಇಳಿದಿದ್ದಾರೆ ಮೂಲ ಸಮಸ್ಯೆಗಳೇನು ಪರಿಹಾರ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಆಯುಕ್ತರ ಹತ್ರ ಮಾತಾಡಿದಾಗಲೂ ಕೂಡ ಅವರು ಇದಕ್ಕೊಂದು ದಿಕ್ಕಲ್ಲಿ ಹೆಜ್ಜೆ ನೆಡ್ತೀನಿ ಅಂತ ಹೇಳಿದರು ಇವತ್ತು ಬೆಳಗ್ಗೆಯಿಂದ ಪೌರ ಕಾರ್ಮಿಕರು ರಸ್ತೆಗಳಿದ್ದಾರೆ ಕ್ಲೀನಿಂಗ್ ಪ್ರಾರಂಭ ಆಗಿದೆ ಪೌರ ನೌಕರರ ದೃಷ್ಟಿಯಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ ಅದು ನ್ಯಾಯಯುತವಾದಂಥ ಹೋರಾಟ ಅಂತ ನಮ್ಮ ಕೂಡ ಅನಿಸಿದೆ ಈ ಹೋರಾಟಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಕೂಡ ಮೊನ್ನೆ ಹೋರಾಟದಲ್ಲಿ ಪಾಲ್ಗೊಂಡು ಅವ್ರಿಗೆ ಬೆಂಬಲ ಸೂಚಿಸುವ ಕೆಲಸನ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ನಾವು ಮಾಡಿದ್ದೇವೆ ಅನೇಕ ಸಂಗತಿಗಳು ನ್ಯಾಯಯುತವಾದಂಥ ಬೇಡಿಕೆಗಳೇ ಈ ಸಂಗತಿಗಳನ್ನು ಬಹಳ ಮುಂಚೆ ನಾವು ಸರ್ಕಾರದ ಮಧ್ಯ ಗಮನಕ್ಕೆ ತಂದಾಗಲೂ ಸೆಷನ್ಗಳಲ್ಲಿ ಮಾಡ್ತೇವೆ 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 ಅನ್ನೋಂಥ ಮಾತುಗಳನ್ನು ಇದ್ದರು ಆದರೆ ಹೋರಾಟದ ಮೂಲಕನೇ ಅವರು ಪರಿಹಾರ ಹುಡ್ಕೊಳ್ಳೋಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಆದರೆ ನಿರಂತರವಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ ಅನಿರ್ದಿಷ್ಟ ಅವಧಿಗೆ ಅನಿರ್ದಿಷ್ಟ ಅನಿರ್ದಿಷ್ಟ ಅವಧಿಗೆ ಮುಷ್ಕರಕ್ಕೆ ಹೋದರೆ ರಾಜ್ಯದಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ ನಿನ್ನೆ ಸಭೆ ಮಾಡಿದ್ದಾರೆ ಅಂತ ಸುದ್ದಿ ಇದೆ ನನಗೆ ಅವ್ರ ಬೇಡಿಕೆಗಳನ್ನು ಈಡೇರಿಸುವಂಥದ್ದು ರಾಜ್ಯದ ಜನತೆಯ ದೃಷ್ಟಿಯಿಂದ ಬಹಳ ಪ್ರಮುಖವಾದಂಥ ಸಂಗತಿ ಅದು ಆ ಕೆಲಸವನ್ನು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ಮೊನ್ನೆ ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶ ಮಾಡಲೇಬೇಕು ಮೊನ್ನೆ ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶ ಮಾಡದೆ ಹೋದರೆ ಯಾಕೆಂದರೆ ಇವರಿಗೆ ಸಿ ಎಂಡ್ ಆರ್ಗಳು ಸಪ್ಲೈ ಆಗುತ್ತೆ ಅವ್ರಿಗೆ ಸಿಗುವಂಥ ಸೌಲಭ್ಯಗಳು ಸಿಗದಿರೋಂಥ ಸ್ಥಿತಿಯಲ್ಲಿ ಇವ್ರು ಕೆಲಸ ಮಾಡ್ತಾಯಿರೋಂಥ ಇವ್ರು ಹೇಳ್ತಾ ಇದ್ದಾರೆ ನಮ್ಮನ್ನು ಸರ್ಕಾರಿ ನೌಕರನ್ನಾಗಿ ಮಾಡಬೇಕು ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ ಆ ಒಂದು ಹೋರಾಟದ ಭಾಗವೂ ಕೂಡ ಆಗಿದೆ ಆದರೆ ಸಿ ಎನ್ ಆರ್ ಅಪ್ಲೈ ಆಗತ್ತೆ ಅಂತ ಆದರೆ ಇವರನ್ನು ಸರ್ಕಾರಿ ನೌಕರು ಅಂತೇಳಿ ತೀರ್ಮಾನ ಮಾಡಿಲ್ಲ ಸೇವಾ ನೌಕರು ಅಂತ ಇದರಲ್ಲಿ ಇಟ್ಕೊಂಡಿದ್ದಾರೆ ಆ ಥರದ ಅನೇಕ ಸಂಗತಿಗಳಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯ ಪ್ರವೇಶ ಮಾಡಬೇಕಾಗತ್ತೆ ಅದಕ್ಕೆಲ್ಲಿ ತಾವು ಕಾರ್ಯ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿನ ನಾನು ಮಾಡ್ತೇನೆ ರಾಜ್ಯದ ಜನತೆಯ ಹಿತದೃಷ್ಟಿಯಿಂದ ಇದನ್ನು ಮಾಡಿ ಮಾಡಲಿಕ್ಕೆ ತೊಂದರೆ ಇದೆ ಅಂತ ನಮಗೇನು ಅನ್ನಿಸ್ತಾ ಇಲ್ಲ ಕೊಟ್ಟು ಕೂತ್ಕೊಂಡು ಯೋಚನೆ ಮಾಡಿ ಈ ಕಾರ್ಯಕ್ಕೆ ಯಾರು ಪೌರಸೇವಾ ನೌಕರರ ಮುಷ್ಕರ ಏನಿದೆ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗತ್ತೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಮಾತ್ರ ಅಧಿಕಾರಿ ವರ್ಗದಲ್ಲಿ ಬೇರೆ ಬೇರೆ ರೀತಿ ಇದೆ ನೋಡಿ ಎಷ್ಟು ಸಂಗತಿಗಳು ಯೋಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಹಣ ಇಲ್ಲ ಸ್ಥಳೀಯ ಸಂಸ್ಥೆ ಬರೀ ಕಾರ್ಪೊರೇಷನ್ ಇಟ್ಕೊಂಡು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ನಾವು ನಗರಸಭೆ ಪುರಸಭೆ ಪಟ್ಟಣ ಪಂಚಾಯತ್ ಮತ್ತು ಗ್ರಾಮ ಪಂಚಾಯಿತಿ ಇದೆಲ್ಲದೂ ಕೂಡ ಅದರ ಅಡಿ ಒಳಗಡೆ ಬರುವಂಥ ಅದರಲ್ಲಿ ಶೇಕಡಾವಾರು ಹಣವನ್ನು ಸಂಬಳಕ್ಕೆ ಕೊಡಬೇಕು ಅಂತ ಹೇಳ್ತಾರೆ ಅದು ಹೇಗೆ ಸಾಧ್ಯ ಆಗುತ್ತೆ ಗ್ರಾಮ ಪಂಚಾಯತ್ಗಳ ಪರಿಸ್ಥಿತಿ ಚಿಂತಾಜನಕನ ಕಾರಣಕ್ಕೋಸ್ಕರ ಫಿಫ್ಟೀನ್ ಫೈನಾನ್ಸಿನ ಹಣ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ ಅಲ್ಲಿಗೆ ಸೊ ಹೀಗೆ ಫಿಫ್ಟೀನ್ ಫೈನಾನ್ಸಿನ ಹಣ ಬಂದಂಥ ಪರಿಣಾಮ ಅಟ್ಲೀಸ್ಟು ಅವರು ಗ್ರಾಮ ಪಂಚಾಯಿತಿಯ ವಿದ್ಯುತ್ ಬಿಲ್ಗಳನ್ನು ಕಟ್ತಾರೆ ಅಲ್ಲಿನ ಕೆಲವು ಮೂಲ ಸೌಕರ್ಯ ಮೂಲ ಸಮಸ್ಯೆಗಳಿಂದ ಅದಕ್ಕೆ ಪರಿಹಾರ ಹುಡುಕೋವಂಥ ಕೆಲಸ ಅಲ್ಲಿ ನಡೆದಿದೆ ಒಂದಷ್ಟು ಡೆವಲಪ್ಮೆಂಟಿಗೂ ಅದರೊಳಗೆ ಹಣ ಕೊಡ್ತಾ ಇದ್ದಾರೆ ನೀವು ಅಲ್ಲಿನ ಖಾತೆದಾರರು ಗ್ರಾಮೀಣ ಪ್ರದೇಶದೊಳಗೆ ಖಾತೆದಾರರ ಹಣವನ್ನು ಸಾಮಾನ್ಯ ನಿಧಿ ಹಣವನ್ನು ಒಂದಷ್ಟು ಹಣ ಕೊಡಬೇಕು ಅಂತ ಕೇಳುವಂಥ ಸ್ಥಿತಿ ಇದು ಯಾವುದೇ ಒಂದು ಸರ್ಕಾರಕ್ಕೆ ಗೌರವ ತರೋಂಥದ್ದಲ್ಲ ಇದು ಹಾಗಾಗಿ ಈ ಒಂದು ಹತ್ತಾರು ಸಂಗತಿ ಅವರು ಹೇಳಿದ್ದಾರೆ ಇದು ಗಮನಿಸಲೇಬೇಕಾದಂಥ ಸಂಗತಿ ಹಾಗಾಗಿ ಆಗ್ರಹ ಮಾಡ್ತೇನೆ ಮುಖ್ಯಮಂತ್ರಿಗಳು ಇದರೊಳಗಡೆ ಮಧ್ಯಪ್ರವೇಶ ಮಾಡಬೇಕು